ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ದಿನಗಣನೆ ಆರಂಭವಾಗಿದೆ. ಜೂನ್ ಇಪ್ಪತ್ತೊಂದರಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಯೋಗ ದಿನ ನಡೆಯಲಿದ್ದು, ಅದಕ್ಕೆ ಇಪ್ಪತ್ತೈದು ದಿನಗಳ ಪೂರ್ವಭಾವಿ ಕಾರ್ಯಕ್ರಮ ಪುದುಚೇರಿಯಲ್ಲಿ ಇಂದು ನಡೆಯಿತು. ಕೇಂದ್ರ ಆಯುಷ್ ಸಚಿವಾಲಯ ಆಯೋಜಿಸಿದ್ದ ಸಮಾರಂಭದಲ್ಲಿ ಕೇಂದ್ರ ಆಯುಷ್ ಸಚಿವ ಪ್ರತಾಪ್ ರಾವ್ ಜಾದವ್ ಹಾಗೂ ಪುದುಚೇರಿಯ ಹಲವು ಸಚಿವರು ಭಾಗವಹಿಸಿದ್ದರು. ಕಡಲ ತೀರದ ಉದ್ದಕ್ಕೂ ನಡೆದ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಸಹಸ್ರಾರು ಮಂದಿ ಯೋಗಪಟುಗಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದರು.
தேசிய யோக நிறுவனத்தின்.
Then slowly breathe in and try to eleven turn, interlock both the finger.
ಈ ವೇಳೆ ಮಾತನಾಡಿದ ಸಚಿವ ಪ್ರತಾಪ್ ರಾವ್ ಜಾದವ್, ಇಂದಿನ ಆಧುನಿಕ ಜಗತ್ತಿನಲ್ಲಿ ಯೋಗ ಎಲ್ಲ ರೀತಿಯ ಒತ್ತಡಗಳನ್ನು ಪರಿಹರಿಸುವ ಸರಳ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ. ಉತ್ತಮ ದೇಹ ಸ್ವಾಸ್ಥ್ಯ ಕಾಯ್ದುಕೊಳ್ಳಲು ಪ್ರತಿಯೊಬ್ಬರೂ ಯೋಗವನ್ನು ತಮ್ಮ ದೈನಂದಿನ ಚಟುವಟಿಕೆಯ ಭಾಗವಾಗಿ ಮಾಡಿಕೊಳ್ಳುವುದು ಸೂಕ್ತ ಎಂದು ಹೇಳಿದರು.
Our yoga is
ಯೋಗ ಕೇವಲ ದೈಹಿಕ ಅಭ್ಯಾಸ ಮಾತ್ರವಲ್ಲ, ಇದು ದೇಹ ಮತ್ತು ಮನಸ್ಸಿನ ನಡುವೆ ಬೆಸೆಯುವ ಮತ್ತು ಆರೋಗ್ಯಕರ ಜೀವನಕ್ಕೆ ಸಹಕರಿಸುವ ವಿಧಾನವಾಗಿದೆ ಎಂದು ಹೇಳಿದರು.
We are celebrating Yog Mahotsav with the inspiring theme chosen by our Honorable Prime Minister Sri Narendra Modi ji, Yoga for One Earth, One Health. Friends, as we all know, yoga is not only an exercise, it is an assistant art, healthy living to interconnect body, mind and soul. Those who adopt yoga feel peace, power and clarity.